ಎಲ್ರಿಗೂ ನಮಸ್ಕಾರ, ನಾನು ನಯನ. shivamogga ಜಿಲ್ಲೆಯು ಪೌರಾಣಿಕವಾಗಿ ಮತ್ತು ಐತಿಹಾಸಿಕವಾಗಿ ಪ್ರಸಿದ್ಧಿ ಪಡೆದಿರುವಂತಹ ಸ್ಥಳ. ಇಲ್ಲಿನ ಪುರಾತನ ದೇವಸ್ಥಾನಗಳಲ್ಲಿ ಕೋಟೆ ಆಂಜನೇಯ ದೇವಸ್ಥಾನ, ಕೋಟೆ ಭೀಮೇಶ್ವರ ದೇವಸ್ಥಾನ ಮತ್ತು ಆದಿದೇವತೆ ಮಾರಿಕಾಂಬೆ ದೇವಸ್ಥಾನ ಕೂಡ ಒಂದು. ನಗರದ ಶಕ್ತಿ ದೇವತೆ ಮಾರಿಕಾಂಬೆ shivamogga ದ ಸರ್ವಧರ್ಮೀಯರ ಆರಾಧನೆಗೆ ಪಾತ್ರಲಾಗುವಂತ ದೇವಿ. ರಾಜ್ಯದಾದ್ಯಂತ ನಡೆಯುವ ಹಲವಾರು ಜಾತ್ರೆಗಳಲ್ಲಿ ಕೋಟೆ ಮಾರಿಕಾಂಬೆ ಜಾತ್ರೆ ಕೂಡ ಒಂದು. shivamogga ದ ಜಾತ್ರೆ ಎಂದೇ ಪ್ರಸಿದ್ಧಿಯಾಗಿರುವ ಈ ಜಾತ್ರೆಯು ಎರಡು ವರ್ಷಗಳಿಗೊಮ್ಮೆ ನಡೆಯುತ್ತೆ. shivamogga ದ ಮಾರಿಕಾಂಬೆ ಜಾತ್ರೆಗೆ ಇರುವಂತಹ ಪೌರಾಣಿಕ ಮತ್ತು ಐತಿಹಾಸಿಕ ಹಿನ್ನೆಲೆ ಏನು, ಐದು ದಿನಗಳವರೆಗೆ ನಡೆಯುವಂತಹ ಜಾತ್ರಾ ಮಹೋತ್ಸವ, ಅದರ ಪದ್ಧತಿ ಏನು ಅನ್ನೋದನ್ನ ಇವತ್ತು ನೋಡ್ತಾ ಹೋಗೋಣ. ಭಾರತೀಯ ಸಂಸ್ಕೃತಿಯಲ್ಲಿ ಶಕ್ತಿ ದೇವತೆಗಳ ಆರಾಧನೆಯು ಪ್ರಾಚೀನವಾಗಿದ್ದು ಇಂದಿಗೂ ಕೂಡ ರೂಢಿಯಲ್ಲಿದೆ. ಪ್ರತಿಯೊಂದು ಊರುಗಳಲ್ಲಿ ಶಕ್ತಿ ದೇವತೆಗಳಾದ ಮಾರಿ, ಚೌಡಮ್ಮ, ಚಂಡಿ, ಚಾಮುಂಡಿ, ಅನ್ನಪೂರ್ಣೇಶ್ವರಿ, ಮೂಕಾಂಬಿಕಾ ಹೀಗೆ ಹಲವಾರು ಹೆಸರುಗಳಲ್ಲಿ ಆರಾಧಿಸೋದು ವಾಡಿಕೆ ಇದೆ. ಶಕ್ತಿ ದೇವತೆಗಳ ಮೊರೆ ಹೋಗೋದು, ತಮ್ಮ ಬಯಕೆಗಳನ್ನ ಈಡೇರಿಸಿಕೊಳ್ಳೋದಕ್ಕೆ ಭಕ್ತಿಭಾವದಿಂದ ಹೋಮ ಹವನಗಳನ್ನ ಮಾಡ್ತಾ ಇದ್ರು. ರೋಗ ರುಜಿನಗಳು ಕಷ್ಟಗಳನ್ನ ಕೊಡಬಾರ್ದು ಅಂತ ದೇವತೆಗಳಿಗೆ ಪ್ರಾಣಿ ಬಲಿ, ಮಂತ್ರ ತಂತ್ರಗಳ ಜೊತೆಗೆ ಅವುಗಳ ಹೆಸರಿನಲ್ಲಿ ಜಾತ್ರೆಗಳನ್ನ ಮಾಡಿ ಶಕ್ತಿ ದೇವತೆಗಳನ್ನ ಸಂತೋಷಪಡಿಸುವ ವ್ಯವಸ್ಥೆಯನ್ನ ತಲತಲಾಂತರದಿಂದ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಜಾತ್ರೆಗಳು ಒಬ್ಬ ವ್ಯಕ್ತಿಗೆ ಸಂಬಂಧ ಪಡದೆ ಸಾಮೂಹಿಕವಾಗಿ ನಡೆಯುವ ದೇವತಾ ಕಾರ್ಯ. ಭಕ್ತಾದಿಗಳು ಜಾತ್ರೆಯ ಸಂದರ್ಭದಲ್ಲಿ ತಮ್ಮನ್ನ ತಾವು ಮರೆತು ಸಂಪೂರ್ಣವಾಗಿ ತಮ್ಮನ್ನ ತಾವು ಧಾರ್ಮಿಕ ಕಾರ್ಯದಲ್ಲಿ ತೊಡಗುವ ಕಾರ್ಯವೇ ಇದಾಗಿದೆ. ಇದು ಒಂದು ಊರಿಗೆ ಸೀಮಿತವಾಗಿರದೆ ಇಡೀ ಭಾರತದಾದ್ಯಂತ ಆಚರಣೆಯಲ್ಲಿದೆ. ಮಾರಿಕಾಂಬೆ ಜಾತ್ರೆ ಅಂದಾಗ ಕರ್ನಾಟಕದ ಜನರಿಗೆ ನೆನಪಿಗೆ ಬರೋದೇ ಉತ್ತರ ಕನ್ನಡ ಜಿಲ್ಲೆಯ ಶಿರಸಿಯ ಮಾರಿಕಾಂಬ ಜಾತ್ರೆ. ಹಾಗೆ shivamogga ದ ಜನತೆಗೆ ನೆನಪಿಗೆ ಬರೋದೇ shivamogga ದ ಕೋಟೆ ರಸ್ತೆಯಲ್ಲಿ ನಡೆಯುವಂತ ಕೋಟೆ ಮಾರಿಕಾಂಬೆ ದೇವಿಯ ಜಾತ್ರಾ ಮಹೋತ್ಸವ. ಐದು ದಿನಗಳವರೆಗೆ ನಡೆಯುವ ಈ ಜಾತ್ರಾ ಮಹೋತ್ಸವ ಬಹಳ ವಿಜೃಂಭಣೆಯಿಂದ ನಡೆಯುತ್ತೆ. ಈ ಜಾತ್ರೆಯ ಬಗ್ಗೆ ತಿಳಿದುಕೊಳ್ಳೋದಕ್ಕಿಂತ ಮುಂಚೆ ಈ ದೇವಾಲಯದ ಬಗ್ಗೆ ಸ್ವಲ್ಪ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಪ್ರತಿಯೊಂದು ಊರಿಗೂ ಒಂದು ಗ್ರಾಮ ದೇವತೆ ಇರುವಂತೆ shivamogga ದಲ್ಲಿ ನೆಲೆಸಿರುವ ಆದಿದೇವತೆ ಕೋಟೆ ಮಾರಿಕಾಂಬೆ ದೇವಿ ಕೂಡ shivamogga ನಗರವನ್ನ ಕಾಪಾಡುವಂತ ದೇವಿ. ಕೆಳದಿಯ ಅರಸರು ಕೋಟೆ ಮಾರಿಕಾಂಬೆ ದೇವಿಯ ಜೊತೆಯಲ್ಲಿ ದುರ್ಗಾ ಪರಮೇಶ್ವರಿ ದೇವಿಯನ್ನ ಕೂಡ ಪೂಜಿಸ್ತಾ ಇದ್ರು. ಹಿಂದೆ ವಿಜಯನಗರದ ಅರಸರು ಯುದ್ಧಕ್ಕೆ ಹೋಗುವ ಮೊದಲು ಎಲ್ಲ ಆಯುಧಗಳನ್ನ ದೇವಿಯ ಮುಂದೆ ಇಟ್ಟು ಪೂಜಿಸಿ ದೇವಿಯ ಅನುಗ್ರಹವನ್ನ ಪಡೆದುಕೊಂಡು ಹೋಗ್ತಾ ಇದ್ರಂತೆ. ಹಾಗೆ ಯುದ್ಧದಲ್ಲಿ ಜಯಶಾಲಿಯಾದಿ ಬಂದ ಬಳಿಕ ಆಯುಧಗಳನ್ನ ದೇವಿಯ ಮುಂದೆ ಇಟ್ಟು ನಮನ ಸಲ್ಲಿಸುವ ಪದ್ಧತಿ ಇತ್ತು. ಸಮಕಾಲೀನವರಾದಂಥ ಕೆಳದಿಯ ಅರಸರು, ವಿಜಯನಗರ ಅರಸರ ಕಾಲದ ಸಮಕಾಲೀನರಾದ ಕೆಳದಿಯ ಅರಸರು ಕೂಡ ಅದನ್ನ ನಡೆಸ್ಕೊಳ್ತಾ ಬಂದಿದ್ರು. ಕೆಳದಿಯ ಅರಸ Shivappa Nayaka ತನ್ನ ಕೋಟೆ ಬಳಿ ಇದ್ದ ಮಾರಿಕಾಂಬೆ ದೇವಿಯ ಅಮ್ಮನ ಗದ್ದುಗೆಯಲ್ಲಿ ದೇವಿಗೆ ಪೂಜೆಯನ್ನ ಸಲ್ಲಿಸ್ತಾ ಇದ್ದ ಎಂದು ತಿಳಿದು ಬಂದಿದೆ. ಈಗಿರುವ shivamogga ದ ಮಾರಿಕಾಂಬೆ ದೇವಿಯ ಮೂಲಸ್ಥಾನದಲ್ಲಿ ಮೊದಲು ದೇವಸ್ಥಾನ ಇರಲಿಲ್ಲ. ಆಗ ಅಮ್ಮನ ಗದ್ದುಗೆ ಮಾತ್ರ ಇತ್ತು. ಕಪ್ಪು ಶಿಲೆಯಲ್ಲಿ ಕಲ್ಲು ಮಾತ್ರ ತ್ರಿಶೂಲವನ್ನ ಹೊಂದಿದ್ದ ದೇವಿಯನ್ನ ಬಿಸಿಲು ಮಾರಮ್ಮ ಅಂತ ಕರೀತಾ ಇದ್ರು. ಸುಮಾರು ಸಾವಿರದ ಒಂಬೈನೂರ ಎಂಬತ್ತೊಂದರ ನಂತರದಲ್ಲಿ shivamogga ದ ಕೆಲವು ಮುಖಂಡರು ಸೇರ್ಕೊಂಡು ದೇವಾಲಯವನ್ನ ನಿರ್ಮಾಣ ಮಾಡಿದ್ರು. ಮೂಲ ಗದ್ದುಗೆಯ ಹಿಂಭಾಗದಲ್ಲಿ ದೇವಿಯ ಮೂರ್ತಿಯನ್ನ ಪ್ರತಿಷ್ಠಾಪಿಸಲಾಗಿದ್ದು, ದೇವಿಯ ವಿಗ್ರಹ ಸುಮಾರು ಐದು ಅಡಿ ಇದೆ. ಕೃಷ್ಣಶಿಲೆಯಿಂದ ನಿರ್ಮಿಸಲಾಗಿರುವ ವಿಗ್ರಹದಲ್ಲಿ ದೇವಿಯು ಸರ್ವಾಲಂಕೃತಳಾಗಿ ಶೋಭಿಸ್ತಾ ಇದ್ದಾಳೆ. ದೇವಸ್ಥಾನದ ಒಳಭಾಗದಲ್ಲಿ ನವಶಕ್ತಿಗಳ ವಿಗ್ರಹವನ್ನ ನಿರ್ಮಿಸಲಾಗಿದೆ. ನವಶಕ್ತಿಯರ ವಿಗ್ರಹಗಳು ದೇವಾಲಯಕ್ಕೆ ಆಕರ್ಷಕ ಮೆರುಗನ್ನ ನೀಡ್ತಾ ಇವೆ. ದೇವಸ್ಥಾನದ ಮುಂಭಾಗದಲ್ಲಿ ಕಂಬಾನಿ ಮತ್ತು ಮಾತಂಗಮ್ಮ ದೇವಿಯ ಗುಡಿಯನ್ನ ನಿರ್ಮಿಸಲಾಗಿದೆ. ಇನ್ನು ದೇವಸ್ಥಾನದ ಒಳಭಾಗದಲ್ಲಿ ಅಂದ್ರೆ ಮುಂಭಾಗದಲ್ಲಿ ಚಾಮುಂಡೇಶ್ವರಿಯು ಸಿಂಹಾರೂಢಳಾಗಿ ಹೆಚ್ಚು ಆಕರ್ಷಣೀಯವಾಗಿರುವುದನ್ನು ಕೂಡ ನಾವು ನೋಡಬಹುದಾಗಿದೆ. ಸುಮಾರು ಆರ್ನೂರು ವರ್ಷಗಳ ಇತಿಹಾಸವನ್ನ ಹೊಂದಿರುವ ಕೋಟೆ ಮಾರಿಕಾಂಬೆ ಜಾತ್ರೆಯು ಬಹಳ ಹಿಂದಿನಿಂದಲೂ ನಡೆದುಕೊಂಡು ಬಂದಿರುವಂತಹ ಧಾರ್ಮಿಕ ಆಚರಣೆಯಾಗಿದೆ. ಹಲವಾರು ಭಕ್ತರನ್ನ ಸೆಳೆಯುವ ಈ ಜಾತ್ರೆಯು ಹಿಂದಿನಿಂದಲೂ ನಡೆದುಕೊಂಡು ಬಂದಿದೆ. ಈ ಜಾತ್ರೆಯಲ್ಲಿ ನಡೆಸುವ ರಿವಾಜುಗಳು ಇಡೀ ನಾಡಿಗೆ ಮಾರ್ಗದರ್ಶಿಯಾಗಿದೆ. ಈ ಜಾತ್ರೆಗೆ ಆರ್ನೂರು ವರ್ಷಗಳ ಇತಿಹಾಸವಿದೆ. ಅಂದಿನಿಂದಲೂ ಜಾತ್ರೆಯನ್ನ ನಡೆಸಿಕೊಂಡು ಬರ್ಲಾಗ್ತಾನೆ ಇದೆ. ಹಿಂದೆ ದೊಡ್ಡಪೇಟೆಯಿಂದ ಕರೆಸಿಕೊಳ್ತಾ ಇದ್ದ ಅಂದ್ರೆ ಇಂದಿನ ಗಾಂಧಿ ಬಜಾರ್ ಮಾರಿಕಾಂಬೆಯ ತವರು ಮನೆ ಎಂದೇ ಖ್ಯಾತಿ ಪಡೆದಿದೆ. ಮೊದಲು ಎರಡು ದಿನಗಳ ಕಾಲ ನಡೀತಾ ಇದ್ದ ಜಾತ್ರೆ ನಂತರದಲ್ಲಿ ಇತ್ತೀಚಿನ ದಿನಗಳಲ್ಲಿ ಐದು ದಿನಗಳವರೆಗೆ ನಡೀತಾ ಇದೆ. ಮೊದಲು ಗ್ರಾಮದ ಕೆಲವು ಮುಖಂಡರು ಸೇರಿ ದೇವಿಯ ಜಾತ್ರೆಯನ್ನ ನಡೆಸುವುದಕ್ಕೆ ನಿಗದಿ ಮಾಡ್ತಾರೆ. ವಿಶೇಷವಾಗಿ ದೇವಿಯ ಜಾತ್ರೆಯನ್ನ ಮಂಗಳವಾರ ಮತ್ತು ಬುಧವಾರ ಬರುವಂತೆ ನಿಶ್ಚಯಿಸ್ತಾ ಇದ್ರು. ಏಕೆಂದ್ರೆ ಮಂಗಳವಾರ ಮತ್ತು ಶುಕ್ರವಾರಗಳು ದೇವಿಗೆ ಶ್ರೇಷ್ಠವಾದ ದಿನಗಳು ಅಂತ ಹಿಂದಿನಿಂದಲೂ ನಂಬಿಕೊಂಡಿದ್ದಾರೆ. ಜಾತ್ರೆ ನಡೆಸೋದಕ್ಕೆ ನಿರ್ಧಾರವಾದ ಕೂಡಲೇ ಊರಿನಲ್ಲಿ ಜಾತ್ರೆಯು ದಿನವನ್ನ ಎಲ್ಲರಿಗೆ ತಿಳಿಸುವ ಕಾರ್ಯವನ್ನ ಮೊದಲು ಮಾಡ್ತಾ ಇದ್ರು. ತಳವಾರನನ್ನ ಕರೆಸಿ ತಮಟೆಯನ್ನ ಹೊಡೆಸಿ ದಿನಾಂಕವನ್ನ ತಿಳಿಸ್ತಾ ಇದ್ರು. ದೇವಿಯ ವಿಗ್ರಹವನ್ನ ಮಾಡೋದಕ್ಕೆ ಅಗಸರು ವಿಶ್ವಕರ್ಮ ಸಮಾಜದವರಿಗೆ ನೀಡ್ತಾ ಇದ್ರು. ಅವರು ಮಾರಿಕಾಂಬೆಯ ವಿಗ್ರಹವನ್ನ ತಯಾರು ಮಾಡ್ತಾ ಇದ್ರು. ಮೊದಲು ಎರಡು ದಿನಗಳಿಗೆ ನಡೀತಾ ಇದ್ದಿದ್ದು ಭಕ್ತಾದಿಗಳ ಸಂಖ್ಯೆ ಹೆಚ್ಚಾಗಿದ್ರಿಂದ ಐದು ದಿನಗಳವರೆಗೆ ಜಾತ್ರೆಯನ್ನ ವಿಸ್ತರಣೆ ಮಾಡಲಾಗಿದೆ. ಆರಂಭದಲ್ಲಿ ಇಲ್ಲಿ ಪ್ರಾಣಿ ಬಲಿ ಕೊಡುವ ಪದ್ಧತಿ ಇತ್ತು. ದೇವಾಲಯದ ಉದ್ಘಾಟನೆಗೆ ಶೃಂಗೇರಿ ಶ್ರೀಗಳು ಆಗಮಿಸಿದ್ರು. ಪ್ರಾಣಿಗಳನ್ನ ಬಲಿ ಕೊಡೋದನ್ನ ನಿಲ್ಲಿಸಿದ್ರೆ ಮಾತ್ರ ನಾನು ಬರೋದಾಗಿ ತಿಳಿಸಿದ್ರು. ಅದಕ್ಕೆ ದೇವಸ್ಥಾನದ ಆಡಳಿತ ಮಂಡಳಿ ಒಪ್ಪಿ ಪ್ರಾಣಿ ಬಲಿಯನ್ನ ಕೊಡೋದನ್ನ ನಿಷೇಧವನ್ನ ಮಾಡ್ತು. ಮೊದಲು ಐದು ದಿನಗಳವರೆಗೆ ನಡೆಯುವ ಈ ಜಾತ್ರೆಯು ಮೊದಲ ದಿನದಂದು ಬೆಳಗ್ಗೆ ಆರು ಗಂಟೆಗೆ ವಿಶ್ವಕರ್ಮ ಜನಾಂಗದವರು ತಮ್ಮ ಪದ್ಧತಿಯಂತೆ ಅಮ್ಮನಿಗೆ ಪೂಜೆ ಸಲ್ಲಿಸಿ ದೃಷ್ಟಿಬೊಟ್ಟನ್ನ ಇಟ್ಟು ವಿಗ್ರಹವನ್ನ ಸಮಿತಿಗೆ ಒಪ್ಪಿಸ್ತಾರೆ. ಏಳು ಗಂಟೆಗೆ ಸಮಿತಿಯು ಬ್ರಾಹ್ಮಣರ ಮನೆಗೆ ಹೋಗಿ ವೀಳ್ಯವನ್ನ ಕೊಟ್ಟು ವಾದ್ಯಗಳೊಂದಿಗೆ ಕರೆತರ್ತಾರೆ. ಬರುವಾಗ ಕುಂಬಾರರ ಮನೆಯಿಂದ ಬಾಸಿಂಗವನ್ನ ತರ್ತಾರೆ. ಬ್ರಾಹ್ಮಣರು ಪೂಜೆಗಳನ್ನ ಮಾಡಿ ಎಂಟು ಗಂಟೆಯ ಸುಮಾರಿಗೆ ಸಾರ್ವಜನಿಕ ಪೂಜೆಗೆ ಅನುವು ಮಾಡಿಕೊಡ್ತಾರೆ. ಹಗಲು ಸಾರ್ವಜನಿಕರಿಂದ ಪೂಜಾ ಕಾರ್ಯಕ್ರಮಗಳು ನಡೆಯುತ್ತವೆ. ರಾತ್ರಿ ಹನ್ನೊಂದು ಗಂಟೆಯಿಂದ ದೇವಿಯ ಮೆರವಣಿಗೆ ಪ್ರಾರಂಭವಾಗುತ್ತೆ.
ಗದ್ದುಗೆಯಿಂದ ಹೊರಟ ಮೆರವಣಿಗೆ ಗಂಗಾ ಮತಸ್ಥರ ಬೀದಿಯ ನೇರಕ್ಕೆ ಬಂದಾಗ ಗಂಗಾ ಮತಸ್ಥರು ದೇವಿಗೆ ವಿಶೇಷವಾದಂತಹ ಪೂಜೆಯನ್ನ ಸಲ್ಲಿಸ್ತಾರೆ. ಮೆರವಣಿಗೆಯ ನಂತರ ದೇವಿಯನ್ನ ಗದ್ದುಗೆಗೆ ತರ್ತಾರೆ. ಗದ್ದುಗೆಯ ಹತ್ತಿರಕ್ಕೆ ಬರ್ತಾ ಇದ್ದಂತೆ ಹರಿಜನರು ದೇವಿಯನ್ನ ಸ್ವಾಗತಿಸಿ ದೇವಿಯನ್ನ ಗದ್ದುಗೆಗೆ ಪ್ರದಕ್ಷಿಣೆ ಮಾಡಿ ಗದ್ದುಗೆಯ ಮೇಲೆ ಕೂರಿಸ್ತಾರೆ. ಕುರುಬ ಜನಾಂಗದವರು ದೇವಿಗೆ ವಿವಿಧ ಪೂಜೆಗಳನ್ನ ಸಲ್ಲಿಸಿ ಆ ಪೂಜೆಗಳು ಮುಗಿಸುವಂತ ವೇಳೆಗೆ ಆಗ್ಲೇ ಬೆಳಿಗ್ಗೆ ಆಗಿರುತ್ತೆ. ಮಾರನೇ ದಿನ ಸಾವಿರಾರು ಭಕ್ತರು ಅಮ್ಮನವರ ದರ್ಶನಕ್ಕೆ ಸರದಿ ಸಾಲಿನಲ್ಲಿ ಬರ್ತಾರೆ. ಹಲವಾರು ಭಕ್ತರು ಶ್ರದ್ಧೆ ಭಕ್ತಿಯಿಂದ ಅಮ್ಮನ ದರ್ಶನವನ್ನ ಪಡಿತಾರೆ. ಕೊನೆಯ ದಿನ ರಾತ್ರಿ ಎಂಟು ಗಂಟೆಗೆ ವಾದ್ಯ ಮೇಳಗಳೊಂದಿಗೆ ಮೆರವಣಿಗೆ ಪ್ರಾರಂಭವಾಗಿ ಸುಮಾರು ಮೂರು ಗಂಟೆಯ ವೇಳೆಗೆ ಹೊನ್ನಾಳಿ ರಸ್ತೆಯಲ್ಲಿರುವ ಫಾರೆಸ್ಟ್ ಗೇಟಿನ ಬಳಿ ಇರುವ ಗೇಟ್ನಲ್ಲಿ ವಿಸರ್ಜನೆ ಮಾಡ್ತಾರೆ. ಒಟ್ಟಾರೆ ಊರ ದೇವತೆಯ ಉತ್ಸವ ಅಂದ್ರೆ ಎಲ್ಲೆಲ್ಲಿ ಸಂಭ್ರಮ, ಎಲ್ಲೆಲ್ಲಿ ಸಡಗರ ಅಂತ ಹೇಳೋದೇ ಒಂದು ಖುಷಿ. ಮಾರಿಕಾಂಬೆಯ ಕೃಪಕಟಾಕ್ಷದಿಂದ ನಾಡಿನಲ್ಲಿ ಮಳೆ ಬೆಳೆ ಸಮೃದ್ಧವಾಗಿ ಆಗಲಿ ಅನ್ನುವಂಥದ್ದೇ ಎಲ್ಲರ ಆಶಯ.